ಇತ್ತ prathapಗೆ ನ್ಯಾಯ ಕೊಡಿಸಲು ಹೊರಟಿದ್ದಾರಾ ಸುದೀಪ್ ಅವರು? ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಡೀ bigboss ಮನೆ ಮಂದಿ ಎಲ್ಲ ಸೇರ್ಕೊಂಡು ಇತ್ತ prathapಗೆ ಮೋಸ ಮಾಡಿದ್ರು ಅಂತಲೇ ಹೇಳ್ಬೋದು. ಹೌದು, ಯಾಕೆಂತಂದರೆ prathap ಅಷ್ಟು ಕಷ್ಟಪಟ್ಟು ಚೆನ್ನಾಗಿ ಆಡಿರ್ತಾನೆ bigboss ಫಿನಾಲೆ ಟಿಕೆಟಿಗೋಸ್ಕರ. ಆದರೆ ಇಲ್ಲಿ ಆಗೋದು ನಡೆದೋಗೋದೇ ಬೇರೆ, ಅದಕ್ಕೋಸ್ಕರ ತುಂಬಾ ಮೋಸ ಆಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲರೂ ಕೂಡ ಮಾತಾಡಿಕೊಂಡು ಸಂಗೀತಗೆ ವೋಟಿಂಗ್ ಪವರ್ ಕೊಟ್ಟು ಮತ್ತೆ ನಾವು ಗೆಲ್ಸೋಣ ಅಂತ ಹೇಳಿ ಹೇಳ್ತಾನೆ. ಆಗ bigboss ಕೊಟ್ಟಂಥ ಟಾಸ್ಕಿಂದ ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಸಂಗೀತ ಎಲ್ಲರೂ ಓಟ್ ಹಾಕಿ ಗೆಲ್ಲಿಸ್ತಾರೆ. ಅವಳು ಆಡಂತೂ ಗೆಲ್ಲೋದಿಲ್ಲ, ವೋಟಿಂಗಿಂದ ಗೆಲ್ತಾಳೆ. ಈತ prathapಗೆ ಒಬ್ಬರು ಕೂಡ ಓಟ್ ಹಾಕೋದಿಲ್ಲ, prathapಗೆ ಎಲ್ಲರೂ ಕೂಡ ಮೋಸ ಮಾಡ್ತಾರೆ. ಆದರೆ prathap ಕಷ್ಟಪಟ್ಟು ಆಡಿದಂಥ ಪಾಯಿಂಟ್ಸ್ ಎಲ್ಲದೂ ಕೂಡ ಇಲ್ಲಿ ಝೀರೋ ಆಗಿ ಹೋಗ್ಬಿಡುತ್ತೆ. ಇದರಿಂದ ತುಂಬಾ ಮನ ನೊಂದು ಹೋಗ್ತಾನೆ prathap ಅಂತ ಹೇಳ್ಬೋದು. ಆದರೂ ಕೂಡ ತನಗಿಷ್ಟ ಇಲ್ಲ ಅಂತಂದರೂ ಫಿನಾಲೆ ಟಿಕೆಟನ್ನು ಅಲ್ಲಿ ಕೊಡಬೇಕಾಗಿರುತ್ತೆ. ಇನ್ನು ಇದನ್ನು ನೋಡಿದಂಥ ಕರ್ನಾಟಕದ ಜನತೆ ಒಂದು ಮಾತನ್ನು ಕೂಡ ಹೇಳ್ತಾರೆ, bigbossನಲ್ಲಿ ಮೋಸ ಆಗೋಯ್ತು, prathapಗೆ ಅನ್ಯಾಯ ಆಗಿದೆ, ದಯವಿಟ್ಟು ನ್ಯಾಯ ಕೊಡಿಸಿ ಅಂತ ಹೇಳಿದ್ದಾರೆ ಅಂತೇಳಿ ಈಗ ಸುದೀಪ್ ಅವರೇ ನ್ಯಾಯದ ಬಗ್ಗೆ ಮಾತನಾಡಿ ಈಗ ನ್ಯಾಯಕ್ಕೆ.